ಸ್ನೇಹಿತರೆ ನಮಸ್ತೆ. ವರ್ಷದ ಮೊದಲ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಶುಕ್ರನ ಕೆಲವು ಮಂತ್ರಗಳನ್ನ ನಾವು ತಿಳಿಸ್ಕೊಡ್ತೀವಿ. ಇದು ನಿಮಗೆ ಹಣಕಾಸಿನ ತೊಂದರೆ ಇದ್ದರೆ ಸಂಪೂರ್ಣವಾಗಿ ಕಡಿಮೆ ಮಾಡಿ ನಿಮಗೆ ಸಮೃದ್ಧಿಯೊಂದಿಗೆ ಶಾಂತಿ, ಸಂತೋಷ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ಭವಿಷ್ಯವು ಉಜ್ವಲವಾಗುತ್ತದೆ. ಆದ್ದರಿಂದ ಇಂದಿನ ಸಂಚಿಕೆಯನ್ನು ತಪ್ಪದೆ ನೋಡಿ ಹಾಗೂ ನಿಮ್ಮ ಜೀವನದಲ್ಲಿ, ನಿಮ್ಮ ಜಾತಕದಲ್ಲಿ ಶುಕ್ರನ ಒಂದು ದೆಸೆಯಿಂದ ಅತ್ಯುತ್ತಮವಾದಂಥ ಸ್ಥಾನವನ್ನು ನೀವು ಗಳಿಸಬಹುದು. ಶ್ರದ್ಧಾ ಭಕ್ತಿಗಳಿಂದ ಪ್ರತಿದಿನ ಇವತ್ತು ಹೇಳಿಕೊಡುವ ಈ ಶುಕ್ರ ಸ್ತೋತ್ರವನ್ನು ಪಠಿಸಿ ಸಂಪತ್ತು, ಸಮೃದ್ಧಿ, ಸಂತೋಷವು ಖಂಡಿತವಾಗಿಯೂ ಹೆಚ್ಚಾಗುತ್ತದೆ. ಅದಕ್ಕಿಂತ ಮೊದಲು ಈ ಒಂದು ವಿಶೇಷ ಮಂತ್ರಗಳನ್ನ ನೀವು ಶುಕ್ರವಾರದಂದು ಪ್ರಾರಂಭಿಸಬೇಕು. ಶುಕ್ರವಾರ ಎಂದಿನಂತೆ ಸ್ನಾನವನ್ನು ಮಾಡಿ ಪೂಜಾ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ನೀವು ದೇವರಿಗೆ ಅರ್ಪಿಸಿ ಶ್ರದ್ಧಾ ಭಕ್ತಿ ನಂಬಿಕೆಯೊಂದಿಗೆ ಈ ಮಂತ್ರವನ್ನು ನೀವು ಪ್ರಾರಂಭಿಸಬೇಕು. ಈ ಎಲ್ಲ ಮಂತ್ರಗಳನ್ನ ಇಪ್ಪತ್ತೊಂದು ಬಾರಿ ಖಂಡಿತವಾಗಿಯೂ ತಪ್ಪದೆ ಪಾರಾಯಣ ಮಾಡಬೇಕು. ಸಾಧ್ಯವಾದರೆ ನೂರ ಎಂಟು ಬಾರಿ ಪ್ರತಿ ಶುಕ್ರವಾರ ನೀವು ಈ ಮಂತ್ರಗಳನ್ನ ಪಾರಾಯಣ ಮಾಡಿ. ಆದರೆ ಪ್ರತಿದಿನ ಇಪ್ಪತ್ತೊಂದು ಬಾರಿ ಪೂಜೆ ಆದ ಮೇಲೆ ನಿಮ್ಮ ಸುಖಾಸನ, ಪದ್ಮಾಸನದಿಂದ ನೀವು ಈ ಮಂತ್ರಗಳನ್ನ ಪಾರಾಯಣ ಮಾಡಬೇಕು. ಶುಕ್ರನನ್ನ ಸಂಪತ್ತು ಹಾಗೂ ಸಮೃದ್ಧಿಯ ಸಂಕೇತ ಎನ್ನುತ್ತೇವೆ. ಶುಕ್ರನ ಕೃಪೆ ಹೊಂದಿದ್ದರೆ ನಮ್ಮ ಜೀವನದಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ ಹಾಗೂ ಹಣದ ಕೊರತೆಯು ಖಂಡಿತವಾಗಿಯೂ ಆಗುವುದಿಲ್ಲ. ಆದರೆ ಜಾತಕದಲ್ಲಿ ಶುಕ್ರ ಗಟ್ಟಿಯಾಗಿದ್ದರೆ ನಮಗೆ ಯಾವುದೇ ಸಮಸ್ಯೆಗಳು ಬಂದರೂ ಅದು ನೀರಿನಂತೆ ಕರಗುತ್ತದೆ. ನಿಮ್ಮ ಜಾತಕದಲ್ಲಿ ಶುಕ್ರ ಗಟ್ಟಿಯಾಗಿರಬೇಕೆಂದರೆ ಈ ಮಂತ್ರಗಳನ್ನ ಅಥವಾ ಈ ಸ್ತೋತ್ರವನ್ನು ನೀವು ಖಂಡಿತವಾಗಿಯೂ ಪಠಿಸಲೇಬೇಕು. ಈಗ ಇವತ್ತಿನ ಸಂಚಿಕೆಯ ಮೊದಲ ಮಂತ್ರ ಹೀಗಿದೆ. ಇದು ಶುಕ್ರ ಬೀಜ ಮಂತ್ರ. ಶುಕ್ರ ಬೀಜ ಮಂತ್ರ ಅತ್ಯಂತ ಶಕ್ತಿಶಾಲಿಯಾದಂಥ ಮಂತ್ರ. ಆದ್ದರಿಂದ ಸರಿಯಾದ ಉಚ್ಚಾರಣೆಯೊಂದಿಗೆ ನೀವು ಪಾರಾಯಣ ಮಾಡಬೇಕು. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ರೀತಿಯಾಗಿ ನೂರ ಎಂಟು ಬಾರಿ ಪಾರಾಯಣ ಮಾಡಿ. ವೇದ ಶಾಸ್ತ್ರ ಪುರಾಣಗಳ ಪ್ರಕಾರ ಅತ್ಯಂತವಾದಂತಹ ಶಕ್ತಿಶಾಲಿ ಮಂತ್ರವೆಂದರೆ ಅದು ಗಾಯತ್ರಿ ಮಂತ್ರ. ಪ್ರತಿಯೊಂದು ದೇವಾನುದೇವತೆಗಳಿಗೂ ಅದರದೇ ಆದಂಥ ಗಾಯತ್ರಿ ಮಂತ್ರವಿದೆ. ಅದೇ ರೀತಿಯಾಗಿ ಶುಕ್ರನಿಗೂ ಕೂಡ ವಿಶೇಷವಾದಂತಹ ಎರಡು ಗಾಯತ್ರಿ ಮಂತ್ರಗಳಿವೆ. ಅದನ್ನು ಕೂಡ ನೀವು ಸರಿಯಾದ ಉಚ್ಚಾರಣೆಯೊಂದಿಗೆ ಶಕ್ತಿ ಭಕ್ತಿಯಿಂದ ನೀವು ಪಾರಾಯಣ ಮಾಡಬೇಕು. ಓಂ ಅಶ್ವಧ್ವಜಾಯ ವಿದ್ಮಹೇ ಧನುರ್ಹಸ್ತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್.
ಓಂ ರಾಜದಭಾಯ ವಿದ್ಮಹೇ ಭೃಗುಸುತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ. ಶುಕ್ರನ ಈ ಬೀಜ ಮಂತ್ರ ಹಾಗೂ ಈ ಎರಡು ಗಾಯತ್ರಿ ಮಂತ್ರವನ್ನು ವಿಶೇಷವಾಗಿ ಶುಕ್ರವಾರ ದಿನ ನೀವು ಪಾರಾಯಣ ಮಾಡಲು ಪ್ರಾರಂಭಿಸಬೇಕು. ಪ್ರತಿನಿತ್ಯ ಪೂಜೆ ಆದ ಮೇಲೆ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಸುಖಾಸನ, ಪದ್ಮಾಸನ, ವಜ್ರಾಸನದಲ್ಲಿ ಕುಳಿತುಕೊಂಡು ಶುಕ್ರನನ್ನು ನೆನೆಸಿಕೊಂಡು ಭಕ್ತಿಪೂರ್ವಕವಾಗಿ ಈ ಮಂತ್ರಗಳನ್ನ ನೀವು ಪಾರಾಯಣ ಮಾಡಿ. ಇಪ್ಪತ್ತೊಂದು ಬಾರಿ ಪ್ರತಿನಿತ್ಯ ಪಾರಾಯಣ ಮಾಡಬೇಕು ಹಾಗೂ ವಿಶೇಷವಾಗಿ ಶುಕ್ರವಾರ ದಿನ ನೂರ ಎಂಟು ಬಾರಿ ಪಾರಾಯಣ ಮಾಡಬೇಕು. ನಿಮಗೆ ಇರುವಂತಹ ಹಣಕಾಸಿನ ಸಮಸ್ಯೆ ಖಂಡಿತವಾಗಿಯೂ ದೂರವಾಗುತ್ತದೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದಂದು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯೊಂದಿಗೆ ವಿಶೇಷವಾಗಿ ಆರೋಗ್ಯ ಹಾಗೂ ಐಶ್ವರ್ಯದೊಂದಿಗೆ ನಿಮ್ಮ ಭವಿಷ್ಯವು ಉಜ್ವಲವಾಗಲಿದೆ. ಆದರೆ ಇದಕ್ಕೆಲ್ಲ ಕೂಡ ಶುಕ್ರನ ಒಂದು ಅನುಗ್ರಹ ಬೇಕು. ಶುಕ್ರನ ಅನುಗ್ರಹದೊಂದಿಗೆ ನಮ್ಮ ಜೀವನ ಗಟ್ಟಿಯಾಗಬೇಕಾದರೆ, ವಿಶೇಷವಾಗಿ ಹಣದ ಸಮಸ್ಯೆಗಳಿಂದ ದೂರ ಆಗಬೇಕಾದರೆ, ಅದರಲ್ಲೂ ನಾವು ಕೂಡಿಟ್ಟಂತಹ ಹಣದ ಕೊರತೆಯು ವಿಶೇಷವಾಗಿ ತೀರಬೇಕಾದರೆ ಈ ಎಲ್ಲ ಮಂತ್ರಗಳು ನಮಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ಒಂದಿನ ಸಂಚಿಕೆಯ ಕೊನೆಯ ಕ್ಷಣದಲ್ಲಿ ನಾವು ಈ ಮಂತ್ರವನ್ನು ನೂರ ಎಂಟು ಬಾರಿ ಪಾರಾಯಣ ಮಾಡಬೇಕಾದರೆ ಯಾವ ರೀತಿಯಾಗಿ ನಾವು ಅನುಸರಿಸಬೇಕಾದಂಥ ಕ್ರಮಗಳನ್ನ ಈಗ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಪೂಜಾ ಸಂ ಪೂಜೆಯನ್ನು ಮುಗಿಸಿಕೊಂಡು ಒಂದು ಹಾಸನದಲ್ಲಿ ಕುಳಿತುಕೊಂಡು, ನೆಲದ ಮೇಲೆ ಕುಳಿತುಕೋಬಾರ್ದು, ಯಾವುದಾದ್ರು ಮ್ಯಾಟ್ ಮೇಲೆ ಕುಳಿತುಕೊಂಡು, ಚಾಪೆಯ ಮೇಲೆ ಕುಳಿತುಕೊಂಡು ದೇವರಿಗೆ ನಮಸ್ಕರಿಸಿ ವಿಶೇಷವಾಗಿ ವಿಘ್ನ ವಿನಾಯಕ ಓಂ ಗಂ ಗಣಪತಿಯೇ ನಮಃ ಅನ್ನೋ ಒಂದು ಮಂತ್ರದೊಂದಿಗೆ ಈ ಪಾರಾಯಣವನ್ನು ನೀವು ಶುರು ಮಾಡಬೇಕು. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಅಶ್ವಧ್ವಜಾಯ ವಿದ್ಮಹೇ ಧನುರ್ಹಸ್ತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ ರಾಜದಭಾಯ ವಿದ್ಮಹೇ ಭೃಗುಸುತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಂಚಿಕೆಯ ವಿಶೇಷ ಮಾಹಿತಿಯನ್ನು ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ನೀವು ಹಂಚ್ಕೊಳ್ಳಿ ಹಾಗೂ ನಮ್ಮ JS ಮಂತ್ರಸಾರನ ಹೀಗೆ ನೀವು ಪ್ರೋತ್ಸಾಹಿಸಿ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಅಶ್ವಧ್ವಜಾಯ ವಿದ್ಮಹೇ ಧನುರ್ಹಸ್ತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್.
ಓಂ ರಾಜದಭಾಯ ವಿದ್ಮಹೇ ಭೃಗುಸುತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಅಶ್ವಧ್ವಜಾಯ ವಿದ್ಮಹೇ ಧನುರ್ಹಸ್ತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ ರಾಜದಭಾಯ ವಿದ್ಮಹೇ ಭೃಗುಸುತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.